ಬೆಂಗಳೂರು ಮಹಾನಗರದಲ್ಲಿ ಬಿಜೆಪಿ ಆಯೋಜಿಸಿದ್ದ ಸುಶಾಸನ ಸಮಾರಂಭದಲ್ಲಿ ಮಾಜಿ ಪ್ರಧಾನಿ ದೇವೇಗೌಡ ಹಾಗೂ ಮಾಜಿ ಸಿಎಂ ಯಡಿಯೂರಪ್ಪ ಅವರಿಗೆ ವಾಜಪೇಯಿ ಪ್ರಶಸ್ತಿ ಪ್ರದಾನ. ರಾಷ್ಟ್ರದ ಮುನ್ನಡೆಗೆ ವಾಜಪೇಯಿ ಅವರ ಕೊಡುಗೆ ಅಪಾರವಾಗಿದೆ. ವಾಜಪೇಯಿ ಶಿಸ್ತಿನ ಸಿಪಾಯಿಯಾಗಿದ್ದು ಅಪ್ರತಿಮ ದೇಶಭಕ್ತರಾಗಿದ್ದರು. ಮಾಜಿ ಪ್ರಧಾನಿ ದೇವೇಗೌಡ ಶ್ಲಾಘನೆ ಮಾಡಿದರು. ಬೆಂಗಳೂರಿನ ಜ್ಞಾನಜ್ಯೋತಿ ಸಭಾಂಗಣದಲ್ಲಿ ಕರ್ನಾಟಕ ರಾಜ್ಯ ಭಾರತೀಯ ಜನತಾ ಪಾರ್ಟಿಯು ಸಂಘಟನಾ ಚತುರ ದೇಶದ ಮಾಜಿ ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಹಮ್ಮಿಕೊಂಡಿದ್ದ ಶತಮಾನೋತ್ಸವ ಕಾರ್ಯಕ್ರಮ ಸುಶಾಸನ ಸಮಾರಂಭದಲ್ಲಿ ರೈತ ನಾಯಕ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರು ಹಾಗೂ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಬಿಎಸ್ ಯಡಿಯೂರಪ್ಪ ಅವರಿಗೆ ವಾಜಪೇಯಿ ಪ್ರಶಸ್ತಿ ಪ್ರದಾನ ಮಾಡಿ ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಸಂತೋಷ್ ಜಿ ಪಾಟೀಲ್ ಮಾತನಾಡಿದರು. ರಿಟೇಕ್ ಸಂತೋಷ್ ಮಾತನಾಡಿದರು. ಭಾರತ ದೇಶದ ಕೀರ್ತಿ ಪತಾಕೆಯು ವಿಶ್ವ ಮಟ್ಟದಲ್ಲಿ ಹಾರಾಡಲು ವಾಜಪೇಯಿ ಪ್ರಮುಖ ಕಾರಣರಾಗಿದ್ದಾರೆ. ಅನ್ನದಾತರಾದ ರೈತರ ಕಲ್ಯಾಣಕ್ಕಾಗಿ ದಿಟ್ಟ ನಿರ್ಧಾರಗಳನ್ನು ತೆಗೆದುಕೊಂಡು ಇತಿಹಾಸ ನಿರ್ಮಿಸಿರುವ ವಾಜಪೇಯಿ ಅವರು ನುಡಿದಂತೆ ನಡೆದರು. ಸರಳತೆ ಹಾಗೂ ಸಜ್ಜನಿಕೆಯನ್ನ ಉಸಿರಾಗಿಸಿಕೊಂಡು ಇತರ ರಾಜಕಾರಣಿಗಳಿಗೆ ಮಾದರಿಯಾದರು ಎಂದು ಹೇಳಿದ ದೇವೇಗೌಡ, ನಾನು ವಾಜಪೇಯಿ ಅವರ ಅಭಿಮಾನಿ ಎಂದು ತಿಳಿಸಿದಾಗ ಸಭೆಯಲ್ಲಿ ಭಾರಿ ಕರತಾಡ ನಡೆದ ಸದ್ದು ಕೇಳಿಸಿತ್ತು. ಮಾಜಿ ಮುಖ್ಯಮಂತ್ರಿ ರೈತ ಹೋರಾಟಗಾರ ಯಡಿಯೂರಪ್ಪ ಮಾತನಾಡಿ, ಸ್ವಚ್ಛ ಪಾರದರ್ಶಕ ರಾಜಕಾರಣ ಮಾಡಿದ ವಾಜಪೇಯಿ ಎಂದು ಅಧಿಕಾರಕ್ಕೆ ಅಂಟಿಕೊಂಡು ಕೂತವರಲ್ಲ, ಸದಾ ಒಂದಿನ್ನೊಂದು ದಿಟ್ಟ ನಿರ್ಧಾರ ಕೈಗೊಂಡು ದೇಶದ ಇತಿಹಾಸದಲ್ಲಿ ತಮ್ಮ ಛಾಪನ್ನು ಮೂಡಿಸಿದ್ದಾರೆ ಎಂದು ಗುಣಗಾನ ಮಾಡಿದರು. ಇದೇ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಕಮಲ್ ಅರಳಿಸಿ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರವು ಅಸ್ತಿತ್ವಕ್ಕೆ ಬರಲು ಕಾರಣರಾದ ರಾಜ್ಯದ ಮಾಜಿ ಸಚಿವ ಡಾಕ್ಟರ್ ನಾರಾಯಣಗೌಡ ಅವರಿಗೆ ಕೇಂದ್ರ ಸರ್ಕಾರದಲ್ಲಿ ಸೂಕ್ತ ಸ್ಥಾನಮಾನ ನೀಡಿ ಪಕ್ಷ ಸಂಘಟನೆ ಮಾಡಲು ಶಕ್ತಿ ತುಂಬುವಂತೆ ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಸಂತೋಷ್ ಜಿ ಅವರಿಗೆ ಕೆಆರ್ಪೇಟೆಯಿಂದ ಆಗಮಿಸಿದ ನಾರಾಯಣಗೌಡರ ಅಭಿಮಾನಿಗಳು ಮನವಿ ಸಲ್ಲಿಸಿ ಒತ್ತಾಯಿಸಿದರು. ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿ ಡಾಕ್ಟರ್ ಅಶ್ವಥ್ ನಾರಾಯಣ, ಮೂಡಾ ಮಾಜಿ ಅಧ್ಯಕ್ಷ ಕೆ ಶ್ರೀನಿವಾಸ್, ಡಿಸಿಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ವಿಡಿ ಹರೀಶ್, ತಾಲೂಕಾ ಪಂಚಾಯತ್ ಮಾಜಿ ಅಧ್ಯಕ್ಷ ಜವರಾಯಿಗೌಡ ಸೇರಿದಂತೆ ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು. Doctor KR Neelakantha, NKS TV4 news, Mandya.
ವಿಚಾರದಲ್ಲಿ ಪ್ರಭಾವಿತರಾಗಿ 1977ರಲ್ಲಿ ಚುನಾವಣೆ ಸಂದರ್ಭದಲ್ಲಿ ಜನಸಂಘವನ್ನು ಜನತಾ ಪಕ್ಷದೊಂದಿಗೆ ವಿಲೀನಗೊಳಿಸಿ ಅದಕ್ಕೆ ಒಪ್ಪಿಗೆಯನ್ನು ಕೊಟ್ಟರು ಅಟಲ್ ಬಿಹಾರಿ ವಾಜಪೇಯಿ. ಅಂತ ಮಹಾನ್ ವ್ಯಕ್ತಿಯನ್ನ ನೆನಪು ಮಾಡಿಕೊಳ್ಳುವಂಥ, ಅವರ ವಿಚಾರವನ್ನು ಸ್ಮರಣೆ ಮಾಡುವಂಥ ಒಂದು ಸಂದರ್ಭದಲ್ಲಿ ನಾವು ಸೇರಿದ್ದೇವೆ. ನಾನು ಇಷ್ಟೇ ನಿಮ್ಗೆ ಹೇಳಕ್ಕೆ ಇಚ್ಛೆ ಪಡುವಂತಹದ್ದು, ಮಾನ್ಯ ಮಾಜಿ ಪ್ರಧಾನಿ ದೇವೇಗೌಡರ ಮಾರ್ಗದರ್ಶನ, ಹಾಲಿ ಪ್ರಧಾನಿ ನರೇಂದ್ರ ಮೋದಿಯವರು ಇಡೀ ಜಗತ್ತೇ ಮೆಚ್ಚಿರುವಂಥ ಮಹಾನ್ ನಾಯಕರ ನೇತೃತ್ವ ಇಡೀ ವಿಶ್ವವೇ ಆಶ್ಚರ್ಯದಿಂದ ಭಾರತದ ಕಡೆ ನೋಡ್ತಾ ಇದೆ. ಬರುವಂಥ ದಿವಸಗಳಲ್ಲಿ ಇಡೀ ವಿಶ್ವವೇ ಮೆಚ್ಚೋ ರೀತಿಯಲ್ಲಿ ಭಾರತವನ್ನು ಮುನ್ನಡೆಯುತ್ತ ತಗೊಂಡೋಗ್ಬೇಕಾಗಿದೆ. ನಮ್ಮ ಮಾಜಿ ಪ್ರಧಾನಿ ದೇವೇಗೌಡರು ಹೇಳಿದಂತೆ ಈ ರೈತ ನೆಮ್ಮದಿಯಿಂದ ಇರಬೇಕು ಅಂತ ನೀರಾವರಿ ಯೋಜನೆಗೆ ಆದ್ಯತೆ ಸಿಗಬೇಕು. ಆ ಕೆಲಸ ಆಗ್ತಾ ಇದೆ. ಇನ್ನು ಹೆಚ್ಚು ಆಗಲಿ, ನಮ್ಮೆಲ್ಲ ರೈತರು ನೆಮ್ಮದಿಯಿಂದ, ಗೌರವದಿಂದ, ಸ್ವಾಭಿಮಾನದಿಂದ ಬಾಳಿ ಬದುಕುವಂತ ಒಳ್ಳೆ ಕಾಲ ಬರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ, ಇಂಥ ಅಪರೂಪದ ವಿಶೇಷವಾದ ಒಂದು ಕಾರ್ಯಕ್ರಮದಲ್ಲಿ ನಾಲ್ಕು ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ವ್ಯವಸ್ಥಾಪಕರಿಗೆ ವಂದಿಸಿ, ಮತ್ತೊಮ್ಮೆ ನಮ್ಮ ಅಶ್ವಥ್ ನಾರಾಯಣ ಅವರು ವಿಶೇಷವಾದ ಪ್ರಯತ್ನ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿ ಇದನ್ನು ಯಶಸ್ವಿ ಮಾಡಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸಿ, ಮಾನ್ಯ ದೇವೇಗೌಡರೇ, ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಸವಿಸ್ತಾರವಾಗಿ ಮಾತನಾಡಿದಂಥ ಮಾನ್ಯ BL Santosh G ಅವರೇ, ಅಧ್ಯಕ್ಷತೆಯನ್ನು ವಹಿಸಿರುವಂಥ ಎಂ ಕೃಷ್ಣೇಗೌಡ್ರೆ, ಶೆಲ್ವಾದಿ ನಾರಾಯಣ ಸ್ವಾಮಿ ಅವರೇ, ಈ ಕಾರ್ಯಕ್ರಮಕ್ಕೆ ಮೂಲ ಕಾರಣಕರ್ತರಾದಂಥ ಮಾನ್ಯ ಡಾಕ್ಟರ್ CN Ashwathnarayan ಅವರೇ, ಮಾನ್ಯ ಮೂಡುಬೂಶಿ ಮದನ್ ಗೋಪಾಲ್ ಅವರೇ, ಡಾಕ್ಟರ್ ಬಿ ತಿಮ್ಮೇಗೌಡ್ರೆ, ಉಪಸ್ಥಿತರೆಲ್ಲ ಬಂಧುಗಳೇ, ನಾನು ಐದಾರು ಜವಾಹರ್ಲಾಲ್ ನೆಹರು ಅವರು ಹೇಳಿದರು, ಒಂದೊಂದು ದಿನ ಅಟಲ್ ಬಿಹಾರಿ ವಾಜಪೇಯಿ ಅವರು ಈ ದೇಶದ ಪ್ರಧಾನಿ ಆಗ್ತಾರೆ ಅನ್ನೋ ಮಾತನ್ನು ಹೇಳಿದರು. ಇವತ್ತು ಇಡೀ ವಿಶ್ವವೇ ಅಚ್ಚರಿಯಿಂದ ನೋಡ್ತಾ ಇದ್ದಂತ ನಮ್ಮ ಪ್ರಧಾನಿ ನರೇಂದ್ರ ಮೋದಿಜಿಯವರು ಯಾವ ಅಟಲ್ ಬಿಹಾರಿ ವಾಜಪೇಯಿ ಅವರು ಹಾಕಿಕೊಟ್ಟ ಮಾರ್ಗದರ್ಶನದ
ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸಿದರು. ಇವತ್ತು ಈ ವೇದಿಕೆಯಲ್ಲಿ ಚಲವಾದಿ ನಾರಾಯಣ ಸ್ವಾಮಿಯವರಿದ್ದಾರೆ, ನಮ್ಮ ಕೃಷ್ಣೇಗೌಡರು ಪುಣ್ಯಾತ್ಮರು ಕೃಷ್ಣೇಗೌಡರಿದ್ದಾರೆ. ಇವತ್ತು ಅನೇಕ ಜನ ಮಾಜಿ ಮಂತ್ರಿಗಳು, ಶಾಸಕರು, ಎಂಪಿಗಳು, ಅನೇಕ ಜನ ರಾಜ್ಯದ ಮೂಲೆ ಬಂದಿರತಕ್ಕಂಥ ಅಟಲ್ ಬಿಹಾರಿ ವಾಜಪೇಯಿ ಅವರ ಅಭಿಮಾನಿ ಬಂಧುಗಳು, ಈ ಸಮ್ಮೇಳನದಲ್ಲಿ ನಿಮ್ಮೆಲ್ಲರಿಗೂ ನಮಸ್ಕಾರ. ನಾನು ಮೊದಲನೇ ದಿನ ಸಂತೋಷ, ಅವರು ಯಾವುದೇ ಅಧಿಕಾರಕ್ಕೆ ಆಸೆಪಟ್ಟು ನಾನು ಕೇಂದ್ರದ ಮಂತ್ರಿ ಆಗಬೇಕು, ರಾಜ್ಯದಲ್ಲಿ ಮಂತ್ರಿ ಆಗಬೇಕು, ಅಧಿಕಾರಕ್ಕೆ ಆಸೆಯನ್ನು ಪಡೆದನೆ ಪಕ್ಷವನ್ನು ಕಟ್ಟಲಿ, ಸದೃಢವಾಗಿ ನಿಲ್ಲಬೇಕು ಅಂತಕ್ಕಂಥ ಒಂದು ಛಲ ಹಠ. ನಾನು ಮೊದಲನೇ ದಿನ ಇವತ್ತಿನ ಭಾಷಣ ಕೇಳಿದೆ. ಸುದೀರ್ಘವಾದ ಭಾಷಣ, ಪ್ರತಿಯೊಂದು ವಿಷಯ ಮಾಧ್ಯಮದಲ್ಲಿ ಎಷ್ಟು ತಗೊಂಡು ಹೋಗ್ತಾರೋ ಗೊತ್ತಿಲ್ಲ. ಮುಖ್ಯವಾದ ಸ್ನೇಹಿತರಿದ್ದಾರೆ, ವಿನಂತಿ ಮಾಡಿ. ಪ್ರಜಾಪ್ರಭುತ್ವ ಬಗ್ಗೆ ಏನು ನಮ್ಮ ಎದುರಾಳಿಗಳು ಪ್ರಸಾರ ಮಾಡತಕ್ಕಂಥ ಕೆಲಸ ಮಾಡ್ತಾರೆ. ನಾನು ತುಂಬ ವಿಷಯ ಮಾತನಾಡ್ಬೋದು. ವಾಜಪೇಯಿಯವರು ವಿರೋಧಿ ಪಕ್ಷದ ನಾಯಕರಾಗಿ ಬೆಂಗಳೂರಿಗೆ ಅವರು ಬಂದಾಗ ನಾನು ವಿರೋಧಿ ಪಕ್ಷ ನಾಯಕ. ಆಗ ಅವರು ಪಕ್ಷದ ಸಂಘಟನೆಗೆ ರಾಷ್ಟ್ರಾದ್ಯಂತ ಅವರು ಆದ್ವಾನಿಯವರು ಪ್ರಚಾರದ ಕಾರ್ಯಕ್ರಮ ಮಾಡ್ತಾಯಿದ್ರು. ನಾನು ವಿರೋಧ ಪಕ್ಷದ ನಾಯಕ, ಅವ್ರ ಭಾಷಣ ಕೇಳಬೇಕು ಅನ್ನೋ ಆಸೆ ನನಗೆ. ನಾನು ಕಾರಲ್ಲಿ ಹೋಗಿ ಕೂತ್ಕೊಂಡು ಅವ್ರ ಭಾಷಣ ಕೇಳಿದ್ರು. ಪತ್ರಿಕೆಯಲ್ಲಿ ಇರ್ಬೋದು, ಕೆಲವರು ಇರ್ಬೋದು. ರಾಮ್ ಪ್ರಸಾದ್ ಅಂತ ಹೇಳಿ ಕನ್ನಡ ಒಬ್ಬ ಪತ್ರಿಕೆಯಲ್ಲಿ ವರದಿಗಾರ. ನನಗೆ ಹಿಂದಿ ಗೊತ್ತಾಗ್ತಾ ಇರ್ತಿಲ್ಲ. ಅವರು ತುಂಬ ಚೆನ್ನಾಗಿ ಹಿಂದಿನಲ್ಲಿ ಎಲ್ಲ ಪರೀಕ್ಷೆಗಳನ್ನು ಪಾಸ್ ಮಾಡಿದಂಥ ವ್ಯಕ್ತಿ. ಅವ್ರ ಪಕ್ಕದಲ್ಲಿ ಕೂರಿಸ್ಕೊಂಡು ವಾಜಪೇಯಿಯವರು ಹೇಳುವ ಒಂದೊಂದು ಶಬ್ದವನ್ನು ನಾನು ಕೇಳಿಸ್ಕೊಳ್ತಾ ಇದ್ದೆ. ಯಾಕೆ? ನಾನು ಪ್ರಧಾನಮಂತ್ರಿ ಆಗಿದ್ದೀನಿ ಅಂತನೋ ಅಲ್ಲ, ಆ ವ್ಯಕ್ತಿಯ ಭಾಷಣವನ್ನು ಕೇಳಬೇಕು, ನಾನು ವಿರೋಧ ಪಕ್ಷದ ನಾಯಕನಾಗಿ ಹೇಗೆ ನಡ್ಕೊಳ್ಬೇಕು ಕರ್ನಾಟಕದ ವಿಧಾನಸಭೆಯಲ್ಲಿ ಅನ್ನೋ ಒಂದೇ ಒಂದು ಹೆಬ್ಬಯಕೆಯಿಂದ ಅವ್ರ ಭಾಷಣ ಕೇಳೋದು. ಒಂದು ದಿನ ತಪ್ಪಿಸ್ಕೊಂಡು ಅವ್ರು ಯಾವಾಗ ಬಂದರೂ ಸರಿ, ಆದ್ವಾನಿ ಅವರು ಇಬ್ಬರು ಒಟ್ಟಿಗೆ ಬರೋದು. ಎರಡು ಪಕ್ಷ ಪಾರ್ಲಿಮೆಂಟ್ಗೆ ಗೆದ್ದರು. ಎರಡು ಪಕ್ಷದಿಂದ 86 ಸೀಟನ್ನು ಗಳಿಸಿ ಬಾಕಿ ಭಾಗ ಹಲವಾರು ಪಕ್ಷಗಳನ್ನು ಒಗ್ಗೂಡಿಸಿ ಚಂದ್ರಬಾಬು ನಾಯ್ಡು ಇದ್ದರು, ಕರುಣಾನಿಧಿ. ಇದು ನನಗೆ ಗೊತ್ತು, ಎಲ್ಲ ವಿಷಯದ ಬಗ್ಗೆ ಚರ್ಚೆ ಮಾಡೋದು. ಇಂದು ಈ ಸಮಾರಂಭದಲ್ಲಿ ನನ್ನ ಪಕ್ಕದಲ್ಲೇ ಕೂತಿದ್ದ ಗೌರವಾನ್ವಿತ ಯಡಿಯೂರಪ್ಪ ಮುಖ್ಯಮಂತ್ರಿಯಾಗಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟತಕ್ಕಂಥದ್ದಕ್ಕೆ ನಾನು ಪಾದಯಾತ್ರೆ ಮಾಡಿದ್ರೆ ಅವರು ಪಾದಯಾತ್ರೆ. ನಾನು ತುಂಬ ಮಾತಾಡ್ಬೋದು, ನನ್ನ ಪರಿಸ್ಥಿತಿ ಚೆನ್ನಾಗಿಲ್ಲ, ಸ್ವಲ್ಪ ಏರುಪೇರು ಆಗುತ್ತೆ. ನನ್ನ ಆರೋಗ್ಯ.